ಈ ವಿಡಿಯೋ 6ನೇ ತರಗತಿ ವಿಜ್ಞಾನ ಬೋಧಿಸ್ತಕ್ಕಂಥ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ವಿಡಿಯೋವನ್ನು ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಈ 6ನೇ ತರಗತಿ ವಿಜ್ಞಾನವನ್ನು ಬೋಧಿಸುವುದಕ್ಕಿಂತ ಮುಂಚೆ ನಾವು ಯಾವ್ಯಾವ ಅಂಶಗಳನ್ನು ಗಮನದಲ್ಲಿಟ್ಕೊಳ್ಬೇಕು ಮತ್ತು ಈ 6ನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕ ಏನಿದೆ ಅದು ಯಾವ ಹಿನ್ನೆಲೆಯಲ್ಲಿ ರಚನೆಯಾಗಿದೆ, ಅದಕ್ಕೆ ಇರ್ತಕ್ಕಂಥ ಆಧಾರಗಳೇನು ಮತ್ತು ಯಾವ ರೀತಿಯ ಬೋಧನಾ ವಿಧಾನಗಳನ್ನು ಅನುಸರಿಸಬೇಕು ಅನ್ನುವಂಥ ಒಂದು ವಿಷಯಗಳನ್ನು ನಾವು ಶಿಕ್ಷಕರಾಗಿ ತಿಳ್ಕೊಂಡ್ರೆ ಆಗ ನಮ್ಮ ತರಗತಿಗಳಿಗೆ ಒಂದು ನಿರ್ದಿಷ್ಟತೆಯನ್ನು ನಾವು ತಂದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಇದರಲ್ಲಿ 4 ಮುಖ್ಯ ಅಂಶಗಳನ್ನು ಈಗ ನಾನು ಚರ್ಚಿಸ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ಪಠ್ಯಪುಸ್ತಕದ 6ನೇ ತರಗತಿಯ ವಿಜ್ಞಾನದ ಪಠ್ಯಪುಸ್ತಕ ಏನಿದೆ, ಕ್ಯೂರಿಯಾಸಿಟಿ ಅನ್ನುವಂಥದ್ದು ಅದರ ಹೆಸರು, ಕ್ಯೂರಿಯಾಸಿಟಿ. ಸೊ ಈ ಕ್ಯೂರಿಯಾಸಿಟಿಯ ಕುತೂಹಲ ಅನ್ನುವಂತಹ ಈ ಒಂದು ಪಠ್ಯಪುಸ್ತಕ ಏನಿದೆ ಅದಕ್ಕೆ ಆಧಾರ ಏನು ಅಂತ ಹೇಳಿದರೆ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಅಂಶಗಳನ್ನು ಆಧಾರವಾಗಿ ಇಟ್ಕೊಳ್ಳಲಾಗಿದೆ ಮತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಆಧಾರದ ಮೇಲೆ ರಚಿತ ಆಗಿರ್ತಕ್ಕಂಥ ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2023 ಇದು ಇದಕ್ಕೆ ಆಧಾರವಾಗಿದೆ. ಇದರಲ್ಲಿ ಬಹಳ ಮುಖ್ಯವಾಗಿ ಪಾರ್ಟ್ ಸಿಯಲ್ಲಿ 4ನೇದು ಬರುತ್ತೆ, ಸೈನ್ಸ್ ಎಜುಕೇಷನ್, ವಿಜ್ಞಾನ ಶಿಕ್ಷಣ ಯಾವ ರೀತಿ ಇರಬೇಕು ಮತ್ತು ವಿಜ್ಞಾನ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಇರ್ತಕ್ಕಂಥ ಸವಾಲುಗಳು ಏನು ಮತ್ತು ಕಲಿಕಾ ಮಾನಕಗಳು ಲರ್ನಿಂಗ್ ಸ್ಟ್ಯಾಂಡರ್ಡ್ಸ್ ಏನು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಕರಿಕ್ಯುಲರ್ ಗೋಲ್ಸ್ ಏನು. ಇದಕ್ಕೆ ನಮಗೆ 6ರಿಂದ 8ನೇ ತರಗತಿಯ ಒಂದು ಹಂತ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಮಿಡಲ್ ಲೆವೆಲ್ ಅಂತ ಕರೆಯಲಾಗುತ್ತೆ, ಮಾಧ್ಯಮಿಕ ಹಂತ ಅಂತೇಳಿ. ಈ ಹಂತದಲ್ಲಿ ಲರ್ನಿಂಗ್ ಸ್ಟ್ಯಾಂಡರ್ಡ್ಸ್ ಏನಿರಬೇಕು, ಲರ್ನಿಂಗ್ ಸ್ಟ್ಯಾಂಡರ್ಡ್ಸ್ ಅಂದಾಗ ಕರಿಕ್ಯುಲರ್ ಗೋಲ್ಸ್ ಅನ್ನುವಂಥದ್ದು ಬರುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಕಾಂಪಿಟೆನ್ಸೀಸ್ ಬರುತ್ತೆ. ಪ್ರತಿಯೊಂದು ಕರಿಕ್ಯುಲರ್ ಗೋಲ್ಗೆ 4-5 ಕಾಂಪಿಟೆನ್ಸೀಸ್ ಬರುತ್ತೆ. ಸೊ ಹೀಗೆ 9 ಕರಿಕ್ಯುಲರ್ ಗೋಲ್ಸನ್ನು 6, 7, 8ನೇ ತರಗತಿ ಈ ಮೂರೂ ತರಗತಿಗಳನ್ನು ಸೇರಿಸಿ ಈ ಒಂದು ಕರಿಕ್ಯುಲರ್ ಗೋಲ್ಸನ್ನು ಇಡಲಾಗಿದೆ ಅನ್ನುವಂಥದ್ದು. ನಂತರ LOs at middle stage ಏನಿದೆ ಅಂದರೆ ಕಲಿಕಾ ಫಲಗಳು ಏನಿದೆ ಅನ್ನುವಂಥದ್ದನ್ನು ನಮ್ಮ NCERTಯ ವೆಬ್ಸೈಟಲ್ಲಿ ಈ ಒಂದು ದಾಖಲೆ ಸಿಕ್ಕುತ್ತೆ. ಪುಟ ಸಂಖ್ಯೆ 86ರಿಂದ 89ರಲ್ಲಿ 6ನೇ ತರಗತಿಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕಲಿಕಾ ಫಲಗಳು ಏನಿದಾವೆ ಅನ್ನುವಂಥದ್ದನ್ನು ನಾವು ಅವನ್ನು ಅವಲೋಕಿಸಬಹುದು. ಅದರೊಳಗಡೆ ಬಹಳ ಮುಖ್ಯವಾಗಿ ಯಾವ ಬೋಧನಾ ವಿಧಾನಗಳನ್ನು ಅನುಸರಿಸಬೇಕು, ಪೆಡಗಾಗಿಕಲ್ ಪ್ರಾಕ್ಟೀಸಸ್ ಏನನ್ನು ಅನುಸರಿಸಬೇಕು ಅನ್ನುವಂಥದ್ದನ್ನು ಇಟ್ಕೊಂಡು ಅದಕ್ಕೆ ಆಧಾರವಾಗಿ ಯಾವ್ಯಾವ ಕಲಿಕಾ ಫಲಗಳನ್ನು ಈ 6ನೇ ತರಗತಿಯ ಒಂದು ವಿಜ್ಞಾನದ ಪಠ್ಯಪುಸ್ತಕವನ್ನು ಸಂಪೂರ್ಣವಾಗಿ ಒಂದು ವರ್ಷ ಪೂರ್ತಿ ಅದನ್ನು ಬೋಧನಾ ಕಲಿಕಾ ಚಟುವಟಿಕೆಗಳನ್ನು ನಾವು ಅನುಸರಿಸಿದ್ದೇ ಆದರೆ ಯಾವ್ಯಾವ ಕಲಿಕಾ ಫಲಗಳು ಬರಬೇಕು ಅನ್ನುವಂಥದ್ದನ್ನು ಅಲ್ಲಿ ವಿವರವಾಗಿ ಕೊಡಲಾಗಿದೆ. ಸೊ ಇದು ಬಹಳ ಮುಖ್ಯವಾಗಿ ಇದನ್ನು ಅರ್ಥ ಯಾಕೆ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ವಿಜ್ಞಾನ ಬೋಧನೆ ಹೇಗಿರಬೇಕು, ವಿಜ್ಞಾನ ಬೋಧನೆಯ ಸವಾಲುಗಳು ಹೇಗಿದೆ ಮತ್ತು ಯಾವ ರೀತಿಯಲ್ಲಿ ನಮ್ಮ ವಿಜ್ಞಾನ ಬೋಧನೆಯನ್ನು ನಾವು ವಿಜ್ಞಾನ ಶಿಕ್ಷಕರಾಗಿ ಅನುಸರಿಸಬೇಕು ಅನ್ನುವಂಥ ಅಂಶಗಳು ಇದರೊಳಗೆ ಸಿಗ್ತವೆ. ಎರಡನೇದು, ಈ ಹಂತದಲ್ಲಿ ಮಾಧ್ಯಮಿಕ ಶಿಕ್ಷಣ ಹಂತದಲ್ಲಿ 6ನೇ ತರಗತಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗೆ ಏನಂದರೆ, ಆ ವಿದ್ಯಾರ್ಥಿ ಅನುಭವಾತ್ಮಕ ಕಲಿಕೆಯ ಪ್ರಯಾಣವನ್ನು ಪ್ರಾರಂಭಿಸ್ತಾನೆ. ಜರ್ನಿ ಆಫ್ ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂದರೆ ಬರೀ ಮಾಹಿತಿ ಆಧಾರಿತವಾಗಿ ಕಲಿಯುವಂಥದ್ದಲ್ಲ, ನೆನಪು ಆಧಾರಿತವಾಗಿ ಕಲಿಯುವಂಥದ್ದಲ್ಲ, ಕಂಠಪಾಠವಾಗಿ ಕಲಿಯುವಂಥದ್ದಲ್ಲ, ಸಾಮರ್ಥ್ಯಾಧಾರಿತವಾಗಿ ಕೌಶಲಾಧಾರಿತವಾಗಿ ಕಲೀಲಿಕ್ಕೆ ಬೇಕಾದಂಥ ರೀತಿಯಲ್ಲಿ ಈ ಒಂದು ಪಠ್ಯಪುಸ್ತಕವನ್ನು ಒಂದು ವಿನ್ಯಾಸಗೊಳಿಸಲಾಗಿದೆ. ಬಹಳ ಮುಖ್ಯವಾಗಿ ವಿವಿಧ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ಕುತೂಹಲವನ್ನು, ಆಸಕ್ತಿಯನ್ನು ಉದ್ದೀಪಿಸ್ತಕ್ಕಂಥದ್ದು. ಪಠ್ಯಪುಸ್ತಕದ ಹೆಸರೇ ಕುತೂಹಲ. ಅಂದರೆ ವಿಜ್ಞಾನದಲ್ಲಿ ವಿಜ್ಞಾನವನ್ನು ಒಂದು ಮಾಹಿತಿಯಾಗಿ, ಒಂದು ವಿಷಯವಾಗಿ ಅದನ್ನು ಕಲಿತುಬಿಟ್ಟು ನೆನಪಿನಲ್ಲಿಟ್ಕೊಳ್ಳೋದು ಅಷ್ಟೇ ಅಲ್ಲ, ವೈಜ್ಞಾನಿಕ ವಿಷಯಗಳಲ್ಲಿ ಆಸಕ್ತಿ ಕುತೂಹಲವನ್ನು ಕೆಳಿಸ್ತಕ್ಕಂಥದ್ದು, ಅನ್ವೇಷಣಾ ಪ್ರವೃತ್ತಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಶೋಧನಾ ಪ್ರವೃತ್ತಿಯನ್ನು ಉಂಟು ಮಾಡುವಂಥದ್ದು, ಪ್ರಶ್ನಿಸುವಿಕೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತು ವಿಮರ್ಶಾತ್ಮಕ ಆಲೋಚನೆಯನ್ನು ಮಕ್ಕಳಲ್ಲಿ ಉಂಟು ಮಾಡುವಂತೆ ಮಾಡುವಂಥದ್ದು. ಅಂದರೆ 21ನೆಯ ಶತಮಾನದ ಕೌಶಲಗಳಿಗೆ ಮಕ್ಕಳನ್ನು ಸಜ್ಜುಗೊಳಿಸ್ತಕ್ಕಂಥದ್ದೇನಿದೆ ಅದು ಇದರ ಉದ್ದೇಶ. ಸೊ ಇದು ಆಗಬೇಕಾದ್ರೆ ನಮ್ಮ ತರಗತಿಯ ಬೋಧನೆ, ವಿಜ್ಞಾನ ತರಗತಿಯ ಬೋಧನೆ ಹೇಗಿರಬೇಕು ಅಂದರೆ ಹೆಚ್ಚು ಚಿಂತನೆಗೆ ಅವಕಾಶ ಇರಬೇಕು, ಪ್ರಶ್ನೆ ಕೇಳುವಂಥದ್ದು, ಉತ್ತರ ಕೊಡುವಂಥದ್ದು ಮತ್ತು ವಿವಿಧ ರೀತಿಯ ಸಕ್ರಿಯ ಭಾಗವಹಿಸುವಿಕೆ, ಪಾಲ್ಗೊಳ್ಳುವಿಕೆ. ಒಂದು ಒನ್ ಸೈಡೆಡ್ ಕ್ಲಾಸ್ ರೂಮ್ ಆಗಿರಬಾರ್ದು. ಮಕ್ಕಳು ನಮ್ಮ ಬೋಧನಾ ಒಂದು ಕಲಿಕಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಚಿಂತನಶೀಲರಾಗಬೇಕು ಮತ್ತು ಚಟುವಟಿಕೆಗಳು, ಯಥೇಚ್ಛವಾದ ಚಟುವಟಿಕೆಗಳು, ಪ್ರಯೋಗಗಳಿರಬೇಕು, ಗುಂಪು ಚಟುವಟಿಕೆಗಳಿರಬೇಕು, ಜೊತೆಗೂಡಿ ಕಲಿಯುವಂಥದ್ದೇನಿದೆ ಅಂದರೆ ತನ್ನ ಸ್ನೇಹಿತರ ಜೊತೆಗೆ ಚರ್ಚೆ ಮಾಡುವಂಥದ್ದೇನಿದೆ ಇದು ಬಹಳ ಮುಖ್ಯವಾಗಿ, ಪ್ರಶ್ನಿಸುವಿಕೆ ಬಹಳ ಮುಖ್ಯವಾಗಿರುವಂಥದ್ದು. ಇದನ್ನು ಈ ಎಲ್ಲ ರೀತಿಯಾಗಿರ್ತಕ್ಕಂಥ ಪೆಡಗಾಗಿಕ್ ಪ್ರಾಕ್ಟೀಸಸ್ ನಮ್ಮಲ್ಲಿ ನಾವು ಮಾಡ್ತಿದ್ದೀವಾ? ಮಕ್ಕಳಲ್ಲಿ ರಿಫ್ಲೆಕ್ಷನ್ಸ್ ಅಂದರೆ ಚಿಂತನೆಗಳಿಗೆ ಅವಕಾಶವನ್ನು ಉಂಟು ಮಾಡ್ತಾ ಇದ್ದೀವಾ, ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀವಾ, ಅವ್ರ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರಾ, ಅವರಲ್ಲಿ ವೀಕ್ಷಣಾ ಮನೋಭಾವ ಏನಿದೆ ಅಂದರೆ ಅಬ್ಸರ್ವೇಷನ್ ಸ್ಕಿಲ್ಸ್, ವಿಜ್ಞಾನದಲ್ಲಿ ಬೇಕಾಗಿರುವಂಥದ್ದು ಅಬ್ಸರ್ವೇಷನ್. ಆ ಅಬ್ಸರ್ವೇಷನ್ ಮಾಡ್ತಾ ಮಾಡ್ತಾ ಅನೇಕ ಪ್ರಶ್ನೆಗಳು ಮಕ್ಕಳಲ್ಲಿ ಹುಟ್ಟುಕೊಳ್ಳಬೇಕು. ಅದರ ಜೊತೆಗೆ ಅದಕ್ಕೋಸ್ಕರವಾಗಿ ಮಕ್ಕಳು ಪಾಲ್ಗೊಳ್ಬೇಕಾಗತ್ತೆ, ಚಟುವಟಿಕೆಗಳು, ಪ್ರಯೋಗಗಳನ್ನು ಮಾಡಬೇಕಾಗತ್ತೆ, ಗುಂಪು ಚಟುವಟಿಕೆ ಮಾಡಬೇಕಾಗತ್ತೆ. ಜೊತೆಗೆ ಬರೀ ಪಠ್ಯಪುಸ್ತಕ ಅಲ್ಲ, ಇತರ ಸಂಪನ್ಮೂಲಗಳನ್ನು ಬಳಸಬೇಕಾಗತ್ತೆ, ಶಾಲಾ ಗ್ರಂಥಾಲಯವನ್ನು ಬಳಸಬೇಕಾಗತ್ತೆ. ಜೊತೆಗೆ ಇನ್ನಿತರ ಅನೇಕ ಸಂಪನ್ಮೂಲಗಳನ್ನು, ನಮ್ಮ ದೀಕ್ಷಾದಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ವಿದ್ಯಾರ್ಥಿಗಳು ಬಳಸ್ಬೋದು, ಶಿಕ್ಷಕರು ಅದನ್ನು ಖಂಡಿತವಾಗ್ಲೂ ಬಳಸಲೇಬೇಕಾಗಿರುವಂಥದ್ದು. ಜೊತೆಗೆ ತಂತ್ರಜ್ಞಾನದಲ್ಲಿರ್ತಕ್ಕಂಥ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಸಂಪನ್ಮೂಲಗಳನ್ನು ಬಳಸ್ತಕ್ಕಂಥದ್ದು. ನಾಲ್ಕನೇದು ಬಹಳ ಮುಖ್ಯವಾಗಿ ಇಂಟಗ್ರೇಷನ್ ಆಫ್ ಕಾನ್ಸೆಪ್ಟ್ಸ್. ಈ ಒಂದು 6ನೇ ತರಗತಿಯ ಪಠ್ಯಪುಸ್ತಕ ಏನಿದೆ, ಅನೇಕ ಪರಿಕಲ್ಪನೆಗಳನ್ನು ಸಮನ್ವಯ ಮಾಡಿರ್ತಕ್ಕಂಥದ್ದು, ಅಂತರ್ಗತ ಮಾಡಿರುವಂಥದ್ದು. ಫಿಸಿಕ್ಸ್ ಇರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ, ಇವೆಲ್ಲವುಗಳು ಸಪ್ರೇಟಾಗಿ ಕೊಟ್ಟಿಲ್ಲ. ಅವುಗಳನ್ನು ಅರ್ತ್ ಸೈನ್ಸ್ ಇರಬಹುದು, ಇವೆಲ್ಲವುಗಳನ್ನು ಜೊತೆಗೆ ಸೇರಿಸಿ ಹೆಣೆದಿರ್ತಕ್ಕಂಥದ್ದು. ಜೊತೆಗೆ ಕ್ರಾಸ್ ಕಟಿಂಗ್ ಥೀಮ್ಸ್ ಅಂತ ಏನಂತೀವಿ ನಾವು, ಮೌಲ್ಯ ಶಿಕ್ಷಣ, ಇನ್ಕ್ಲೂಸಿವ್ ಸಮನ್ವಯ ಶಿಕ್ಷಣ, ಇಂಡಿಯನ್ ನಾಲೆಡ್ಜ್ ಸಿಸ್ಟಮ್, ಇವೆಲ್ಲವುಗಳನ್ನು ಹದವಾಗಿ ಸೇರಿಸಿರುವಂಥದ್ದು, ಪಾಠಗಳಲ್ಲಿ ಇವುಗಳನ್ನು ಒಂದಕ್ಕೊಂದು ಬೆಸೆಯಲಾಗಿದೆ ಅನ್ನುವಂಥದ್ದು. ಸೊ 6ನೇ ತರಗತಿಯ ವಿಜ್ಞಾನ ನಾವು ಹೇಳಿದ್ವಿ ಕುತೂಹಲ, ಆ ಒಂದು ಪಠ್ಯಪುಸ್ತಕ ಏನಿದೆ, ಆ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಅಧ್ಯಾಯಗಳು 12 ಅಧ್ಯಾಯಗಳಿದೆ. ಮೊದಲನೇ ಅಧ್ಯಾಯ ಏನಿದೆ, ವಿಜ್ಞಾನದ ಅದ್ಭುತ ಪ್ರಪಂಚ. ಅಂದರೆ ಇಡೀ ಇಲ್ಲಿರ್ತಕ್ಕಂಥ ಅಧ್ಯಾಯಗಳೆಲ್ಲವೂ ಸಹ ವಿಜ್ಞಾನದಲ್ಲಿ ಮಕ್ಕಳಿಗೆ ಆಸಕ್ತಿಯನ್ನು, ಕುತೂಹಲವನ್ನು, ಒಂದಷ್ಟು ಅನ್ವೇಷಣೆ, ಶೋಧನಾ ಪ್ರವೃತ್ತಿಗೆ ಒಂದು ಉದ್ದೀಪಿಸಲಿಕ್ಕೆ ಸಹಾಯ ಮಾಡಲಿಕ್ಕೆ ಬೇಕಾದಂಥ ರೀತಿಯಲ್ಲಿ ಈ ಅಧ್ಯಾಯಗಳನ್ನು ಇಡಲಾಗಿದೆ. ಮೊದಲ ಒಂದು ಅಧ್ಯಾಯ ಏನಿದೆ, ವಿಜ್ಞಾನದ ಅದ್ಭುತ ಪ್ರಪಂಚ ಏನಿದೆ, ಈ ವಿಜ್ಞಾನದ ಅದ್ಭುತ ಪ್ರಪಂಚಕ್ಕೆ ಮಕ್ಕಳನ್ನು ಪರಿಚಯಿಸಲಿಕ್ಕೆ ಬೇಕಾದಂತಹ ತುಂಬ ಕುತೂಹಲಕಾರಿ ರೀತಿಯಲ್ಲಿ ಈ ಒಂದು ಅಧ್ಯಾಯವನ್ನು ನೀಡಲಾಗಿದೆ. ಮತ್ತು ಆ ಅಧ್ಯಾಯ ಏನಿದೆ ಅದರ ಮೂಲಕ ವೈಜ್ಞಾನಿಕ ಚಿಂತನೆ ಮತ್ತು ವಿಜ್ಞಾನಕ್ಕೆ ಪ್ರವೇಶವನ್ನು ಯಾವ ರೀತಿಯಲ್ಲಿ ಮಕ್ಕಳು ಆಸಕ್ತಿದಾಯಕವಾಗಿ ಅವರನ್ನು ಮಾಡಿಸ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಅಧ್ಯಾಯವನ್ನು ವಿವರಿಸಲಾಗಿದೆ, ಪರಿಚಯಿಸಲಾಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದರೆ, ಈ ಅಧ್ಯಾಯ ನಾನ್ ಎವ್ಯಾಲ್ಯೂಯೇಟಿವ್, ಅಂದರೆ ಇದು ಅಸೆಸ್ಮೆಂಟ್ಗಿಲ್ಲ, ಪರೀಕ್ಷೆಗೆ ಟೆಸ್ಟ್ಗೆ ಕೊಡೋ ಹಾಗಿಲ್ಲ. ಆದರೆ DSERTಯ LBAನಲ್ಲಿ ಇದಕ್ಕೆ ಒಂದು LBAಗೆ ಈ ಪಾಠ ಆಧಾರಿತ ಮೌಲ್ಯಮಾಪನದಲ್ಲಿ ಪರೀಕ್ಷೆಯಲ್ಲಿ ಇದನ್ನು ಪ್ರಶ್ನೆಗಳನ್ನು ಈ ಅಧ್ಯಾಯಕ್ಕೆ ಕೊಡಲಾಗಿದೆ. ಆದರೆ NCERTಯ ಗೈಡ್ಲೈನ್ಸಲ್ಲಿ, ಆ ಪಠ್ಯಪುಸ್ತಕದ ಗೈಡ್ಲೈನ್ಸಲ್ಲಿ ಇದಕ್ಕೆ ನಾನ್ ಎವ್ಯಾಲ್ಯೂಯೇಟಿವ್ ಅಂತ ಇದೆ. ಜೊತೆಗೆ ಪ್ರತಿ ಪಾಠದಲ್ಲಿಯೂ ಸಹ ಒಂದಷ್ಟು ಸವಾಲಿನ ವಿಷಯಗಳನ್ನು, ಅಂದರೆ ಒಂದಷ್ಟು ಚಾಲೆಂಜಿಂಗ್ ಆದ ವಿಷಯಗಳನ್ನು ಬಾಕ್ಸಲ್ಲಿ ನಿಮಗೆ ತಿಳಿದಿದೆಯೇ ಅನ್ನುವಂಥ ಬಾಕ್ಸಲ್ಲಿ ನೀಡಲಾಗಿದೆ. More to know, do you know ಅನ್ನುವಂಥದ್ದು, ಅವರಿಗೆ ಇನ್ನೊಂದಷ್ಟು ಆಲೋಚನೆ, ಇನ್ನಷ್ಟು ಆಲೋಚನೆ ಮಾಡಿ ಇಂಥವು. ಇವು ಸಹ ನಾನ್ ಎವ್ಯಾಲ್ಯೂಯೇಟಿವ್. ಈ ಬಾಕ್ಸ್ ಒಳಗಿರುವಂಥ ಅಂಶನೂ ಸಹ ನಾವು ಪರೀಕ್ಷೆಯಲ್ಲಿ, ಕಿರು ಪರೀಕ್ಷೆಯಲ್ಲಿ ಕೇಳೋ ಹಾಗಿಲ್ಲ. ಅದೇ ರೀತಿ ವಿಜ್ಞಾನಿಯನ್ನು ತಿಳಿ ಅನ್ನುವಂತಹ ಒಂದು ಬಾಕ್ಸಲ್ಲಿದೆ, ಅಂದರೆ ನೋ ಎ ಸೈಂಟಿಸ್ಟ್ ಅಂತ. ಆಯಾ ಒಂದೊಂದು ಚಾಪ್ಟ್ರಲ್ಲಿಯೂ ಸಹ ಅನೇಕ ವಿಜ್ಞಾನಿಗಳ ಸಾಧನೆಗಳನ್ನು ಪರಿಚಯಿಸಲಾಗಿದೆ. ಅದನ್ನು ಸಹ ನಾವು ಟೆಸ್ಟ್ಗೆ ಕೊಡೋ ಹಾಗಿಲ್ಲ ಅಂತ NCERT guidelines ಹೇಳುತ್ತೆ. ನಮ್ಮ ಸ್ಟೇಟ್ ಲೆವೆಲ್ ಗೈಡ್ಲೈನ್ಸ್ ಏನು ಹೇಳುತ್ತೋ, ಆ್ಯಕ್ಚುಲಿ ನಾವು NCERTಯ ಒಂದು ಪಠ್ಯಪುಸ್ತಕವನ್ನು ಅಳವಡಿಸಿರೋದ್ರಿಂದ ಅದನ್ನೇ ಫಾಲೋ ಮಾಡಿದ್ರೆ ಒಳಿತು. ಆದರೆ ನಮ್ಮ DSERT, ನಮ್ಮ ಸರ್ಕಾರ ಏನು ಹೇಳುತ್ತೋ ಆ ರೀತಿಯಲ್ಲಿ ಮಾಡಬೇಕು. ಇದನ್ನು ನಾವು ಅವ್ರಿಗೆ DSERT ಗಮನಕ್ಕೂ ಸಹ ತರೋದು ಒಳ್ಳೆಯದು ಅನಿಸುತ್ತೆ. ಮತ್ತು ಕೆಲವು ಶ್ಲೋಕಗಳು ಇದೆ, ವರ್ಸಸ್ ಇದೆ, ಅವುಗಳು ಸಹ ಅನೇಕ ಪಾಠಗಳು ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಆಸಕ್ತಿಕರವಾಗಿ ಶ್ಲೋಕಗಳು, ವರ್ಸಸ್ ಇದೆ, ಅವು ಸಹ ನಾನ್ ಎವ್ಯಾಲ್ಯೂಯೇಟಿವ್ ಇದೆ. ಸೊ ಅದರಿಂದ ಅನೇಕ ಎರಡನೇ ಪಾಠ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ, ಮೂರನೇ ಪಾಠ ನೋಡಿ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಬಯಾಲಜಿನಲ್ಲಿ ಬರುವಂಥದ್ದು ಇಲ್ಲಿ ಸೇರಿಕೊಂಡಿರುವಂಥದ್ದು. ಮನದುಂಬಿದ ಊಟ ಸ್ವಸ್ಥ ಶರೀರಕ್ಕೆ ಸೋಪಾನ, ನ್ಯೂಟ್ರಿಷಸ್ ಫುಡ್ ಬಗ್ಗೆ ಇರುವಂಥದ್ದು. ಕಾಂತಗಳ ಅನ್ವೇಷಣೆ, ಉದ್ದದ ಅಳತೆ ಮತ್ತು ಚಲನೆ, ನಮ್ಮ ಸುತ್ತಲಿನ ಸಾಮಗ್ರಿಗಳು ಆರನೇದು. ಏಳನೇದು ತಾಪ ಮತ್ತು ಅದರ ಮಾಪನ, ಏಳನೇ ಅಧ್ಯಾಯ. ಎಂಟನೇ ಅಧ್ಯಾಯ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಒಂಬತ್ತನೇದು ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು. 10ನೇದು ಜೀವಿಗಳು ಅವುಗಳ ಗುಣಗಳ ಅನ್ವೇಷಣೆ. 11ನೇದು ನಿಸರ್ಗದ ಸಂಪತ್ತು. 12ನೇದು ಭೂಮಿಯಿಂದ ಆಚೆಗೆ. ಈ ರೀತಿ 12 ನಮ್ಮಲ್ಲಿ 2 ಸೆಮಿಸ್ಟ್ರಲ್ಲಿ ಈ ಪಠ್ಯಪುಸ್ತಕವನ್ನು ಭಾಗ 1 ಭಾಗ 2 ಅಂತ ನಮ್ಮ ರಾಜ್ಯ ಸರ್ಕಾರದ ಪಠ್ಯಪುಸ್ತಕದಲ್ಲಿದೆ. NCERTಯಲ್ಲಿ ಒಂದೇ ಟೆಕ್ಸ್ಟ್ ಬುಕ್ ಇದೆ. ಸೊ ಈ ಎಲ್ಲ ಅಧ್ಯಾಯಗಳಲ್ಲಿ ಯಥೇಚ್ಛವಾದ ಚಟುವಟಿಕೆಗಳು, ಪ್ರಶ್ನೆಗಳು ಇದ್ದಾವೆ. ಮಕ್ಕಳು ಆಳ ಆಲೋಚನೆ ಮಾಡಲಿಕ್ಕೆ ಅವಕಾಶ ಕೊಡುವಂತೆ, ಸ್ವ ಅರಿವನ್ನು ಉಂಟು ಮಾಡಲಿಕ್ಕೆ ಮತ್ತು ತಾರ್ಕಿಕ ವಿಶ್ಲೇಷಣೆಯನ್ನು ಅವರು ಮಾಡಲಿಕ್ಕೆ ಅವರನ್ನು ಸಜ್ಜುಗೊಳಿಸುವಂತಹ ರೀತಿಯಲ್ಲಿ ಅವ್ರಿಗೆ ಈ ಒಂದು ಪಠ್ಯಪುಸ್ತಕದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥದ್ದನ್ನು ಪರಿಚಯಿಸಲಾಗಿದೆ. ಅಲ್ಲಿ ಅವುಗಳಿಗೆ ಮೋರ್ ಟು ನೋ, ಇನ್ನೂ ಹೆಚ್ಚು, ಅಷ್ಟೇ ಪಠ್ಯಪುಸ್ತಕದ ಅಷ್ಟೇ ಅಲ್ಲ, ಇನ್ನಷ್ಟು ಆಳವಾಗಿ ತಿಳ್ಕೊಳ್ಳುವಂಥದ್ದು, ನಿಮಗೆ ತಿಳಿದಿದೆ ಮೋರ್ ಟು ನೋ ಅನ್ನುವಂಥದ್ದು, ವಿಜ್ಞಾನಿಗಳನ್ನು ತಿಳ್ಕೊಳ್ಳುವಂಥದ್ದು, ಇವೆಲ್ಲವೂ ಇದ್ದಾವೆ. ಮತ್ತು ಪ್ರತಿ ಪಾಠದ ಕೊನೆಗೆ ಕೀವರ್ಡ್ಸನ್ನು, ಮುಖ್ಯ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಸಾರಾಂಶವನ್ನು ಅಲ್ಲಿ ನೀಡಲಾಗಿದೆ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಈ ಒಂದು 6ನೇ ತರಗತಿಯ ವಿಜ್ಞಾನದ ಕುತೂಹಲ ಒಂದು ಪಠ್ಯಪುಸ್ತಕದ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ವಿದ್ಯಾರ್ಥಿಯನ್ನು ಜವಾಬ್ದಾರಿಯುತ ನಾಗರಿಕನನ್ನಾಗಿ ರೂಪಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. It is not the end, ಅಂದರೆ ಪ್ರತಿ ಅಧ್ಯಾಯದ ಕೊನೆಗೆ ಅಲ್ಲಿಗೆ ಮುಗೀತು ಅಂತಲ್ಲ, ಅಲ್ಲಿ it is not the end ಅನ್ನುವಂಥ ಒಂದು ಅಂಶವನ್ನು ನೀಡಲಾಗಿದೆ. ಸ್ನೇಹಿತರೆ, ಇನ್ನು ಮುಂದಿನ ಸಂಚಿಕೆಗಳಲ್ಲಿ ನಾನು ಪ್ರತಿ ಪಾಠವನ್ನು ಸಹ ನಾನು ವಿವರಣೆಯನ್ನು ಮಾಡಲಿದ್ದೇನೆ. ಅದು ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಬ್ಬರಿಗೂ ಸಹ ಅದು ಅನುಕೂಲ ಆಗುತ್ತೆ ಅಂತ ಭಾವಿಸ್ತೇನೆ. ಈ ಪ್ರಯತ್ನ ತಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರ ಜೊತೆಗೆ ಇದನ್ನು ಶೇರ್ ಮಾಡಬೇಕು ಅಂತ ನಾನು ತಮ್ಮನ್ನು ಕೇಳ್ಕೊಳ್ತೇನೆ. Thank you so much. ನಮಸ್ತೆ.